ನಮಸ್ತೆ, ನಾನಿವತ್ತು ಕೇರಳದ ಎರ್ನಾಕುಳಂ ಜಿಲ್ಲೆಯ ಕೊಚ್ಚಿಯಲ್ಲಿದ್ದೇನೆ. ಒಂದು ಉತ್ತಮವಾದ ಕಾಳುಮೆಣಸಿನ ಕೃಷಿ ನೋಡ್ಲಿಕ್ಕೆ ಬಂದದ್ದು. ಇದು ಕೇವಲ 4 ವರ್ಷದ ಕಾಳುಮೆಣಸಿನ ತೋಟ. ತೆಕ್ಕನ್ ಒಂದು ತಳಿಯ ಕಾಳುಮೆಣಸು. ಇದರ ವಿಶೇಷತೆ ಅಂತ ಹೇಳಿದ್ರೆ ದ್ರಾಕ್ಷಿ ಗೊಂಚಲಿನಾಗಿ ಗೊಂಚಲು ಗೊಂಚಲಾಗಿ ಕಾಳುಮೆಣಸಿನ ಗೆರೆಗಳು ಬಿಡ್ತದೆ. ಇದಲ್ಲದೆ ಒಣ ಕಾಳುಮೆಣಸಿನ ಕಾಳುಗಳ ಭಾರವೂ ಜಾಸ್ತಿ ಇದೆ, ಒಳ್ಳೆಯ ಗುಣಮಟ್ಟ ಹಾಗೂ ಹೆಚ್ಚಿನ ಎಣ್ಣೆ ಪ್ರಮಾಣ. ನೀವು ಬೇರೆಲ್ಲಾ ತಳಿಗಳನ್ನು ಗಮನಿಸಿರ್ಬೋದು, ಒಂದು ಗೆರೆಯಲ್ಲಿ 80ರಿಂದ 120 ಕಾಳುಗಳಿರ್ತದೆ. ಆದರೆ ಇದು ಗೊಂಚಲು ರೀತಿಯಲ್ಲಿ ಬರುವ ಕಾರಣ 800ರಿಂದ 1000 ಕಾಳುಗಳಿರುತ್ತದೆ. ಈ ವಿಡಿಯೋದಲ್ಲಿ ಈ ತೋಟದಲ್ಲಿರುವ ಗೊಬ್ಬರ, ನೀರಾವರಿ, ಬಂಡವಾಳ, ವಾರ್ಷಿಕ ನಿರ್ವಹಣೆ, ಸ್ಪ್ರೇ ಹಾಗೂ ಗಿಡಗಳ ಲಭ್ಯತೆ, ಇಲ್ಲಿಗೆ ಭೇಟಿ ಕೊಡಬೇಕಾದ್ರೆ ಹೇಗೆ ಹೋಗಬೇಕು ಅಂತ ಹೇಳುವ ಬಗ್ಗೆ ಮಾಹಿತಿ ಕೊಡ್ತೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಈ ತೋಟದ ಪರಿಚಯ ಮಾಡಿದ್ದೆ. ಗೊಬ್ಬರದ ವಿಷಯ ಹೇಳುವಾಗ ಶರ್ಕರ ಅಂತ ಹೇಳಿದ್ರೆ ಸಕ್ಕರೆ ಅಂತ ಹೇಳಿದ್ದೆ. ಆದ್ರೆ ಅದು ತಪ್ಪು ಮಾಹಿತಿ ಆಯ್ತಾ. ಶರ್ಕರ ಅಂತ ಹೇಳಿದ್ರೆ ಬೆಲ್ಲ ಅಂತ ಆಗ್ಬೇಕಿತ್ತು. ಮಲಯಾಳಂನಲ್ಲಿ ಶರ್ಕರ ಅಂತ ಹೇಳಿದ್ರೆ ಬೆಲ್ಲ, ಸಕ್ಕರೆಗೆ ಪಂಚಸಾರ ಅಂತ ಹೇಳುದು. ಇದು 1 ಎಕರೆ ಪ್ರದೇಶದ ತೋಟ. ಇದರಲ್ಲಿ 800 ಕಾಂಕ್ರೀಟ್ ಕಂಬಗಳಿವೆ. 9 ಮೀಟರ್ನಷ್ಟು ಕಾಂಕ್ರೀಟ್ ಕಂಬವನ್ನು ಸ್ವತಃ ತಯಾರಿಸಿ ಮಾಡಿದ್ದಾರೆ. 1 ಮೀಟರ್ನಷ್ಟು ಮಣ್ಣಿನೊಳಗೆ ಇರುವಂತೆ ಹಾಕಿದ್ದಾರೆ. 6.5 ಅಡಿಗೊಂದರಂತೆ ಕಾಂಕ್ರೀಟ್ ಕಂಬಗಳನ್ನು ಹಾಕಿದ್ದು. ಆದರೆ ಈಗ ಅದು ಹತ್ರ ಆಯಿತು ಅಂತ ಹೇಳಿ ಅನಿಸ್ತದಂತೆ ಅವರಿಗೆ. ಈಗ ಹೊಸದಾಗಿ 4 ಎಕರೆಯಷ್ಟು ತೋಟ ಮಾಡಿದ್ದಾರೆ. ಅದರಲ್ಲಿ 9 ಅಡಿಗೊಂದರಂತೆ ಕಂಬಗಳನ್ನು ಹಾಕಿದ್ದಾರೆ. ಸಾಧಾರಣ ಎಕರೆಗೊಂದು 500ರಿಂದ 520 ಕಂಬಗಳು. ಆದರೆ ಹೊಸದಾಗಿ ಮಾಡ್ತಾ ಇರುವ ತೋಟದಲ್ಲಿ ಕಂಬಗಳ ಎತ್ತರ 9 ಮೀಟರ್ ಅಲ್ಲ, 12 ಮೀಟರ್ನಷ್ಟು ಎತ್ತರ ಕೊಡ್ತಾರಂತೆ. 1 ಮೀಟರ್ನಷ್ಟು ಕೆಳಗೆ, 11 ಮೀಟರ್ ಮೇಲೆ. ಇನ್ನು ಗೊಬ್ಬರದ ಬಗ್ಗೆ ಹೇಳುದಿದ್ರೆ, ಗಿಡಗಳನ್ನು ನಾಟಿ ಮಾಡುವ ಸಮಯದಲ್ಲಿ ಕಂಬ ಹಾಕುವಾಗ ಮೊದಲೇ ಮಣ್ಣಿಗೆ ಗೊಬ್ಬರಗಳನ್ನು ತುಂಬಿಸಿದ್ದಾರೆ. 12 ವರ್ಷಕ್ಕೆ ಬೇಕಾಗುವಷ್ಟು ಗೊಬ್ಬರಗಳನ್ನು ಆಲ್ರೆಡಿ ಹಾಕಿಯಾಗಿದೆ. ಪ್ರತಿ ಕಂಬಕ್ಕೆ 12 ಕೆಜಿ ಎಲುಬಿನ ಹುಡಿ, 12 ಕೆಜಿ ಕಹಿಬೇವಿನ ಹಿಂಡಿ, 2 ಬುಟ್ಟಿ ಆಡಿನ ಗೊಬ್ಬರ, 2 ಬುಟ್ಟಿ ಸಗಣಿಯನ್ನು ಮಿಕ್ಸ್ ಮಾಡಿ ಹಾಕಿಯಾಗಿದೆ. ನಂತರ ಈಗ 4 ವರ್ಷದಿಂದ 3 ಬಾರಿ ಮೀನಿನ ಗೊಬ್ಬರ, 3 ಬಾರಿ ಜೀವಾಮೃತವನ್ನು ಮಾತ್ರ ಕೊಡ್ತಾ ಇದ್ದಾರೆ ಅಷ್ಟೇ. ನಾನು ಮೀನಿನ ಗೊಬ್ಬರ ಕೊಡೋದ್ರ ಬಗ್ಗೆ ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೆ. ಒಂದು ಬ್ಯಾರೆಲ್ನಲ್ಲಿ 10 ಕೆಜಿಯಷ್ಟು ಮೀನು, ಅದು ಬೂತಾಯಿ ಮೀನು ಅಂತ ಹೇಳ್ತೇವೆ ನಾವು ಈ ಪ್ರದೇಶದಲ್ಲೆಲ್ಲ, ಅದು ಮತ್ತೆ 10 ಕೆಜಿಯಷ್ಟು ಬೆಲ್ಲ, ಅದನ್ನು 22 ದಿವಸಗಳಷ್ಟು ಇಟ್ಟು ಅದರಿಂದ ಬರುವ ನೀರನ್ನು ಒಂದು ಬ್ಯಾರಲಿಗೆ ಹಾಕ್ತಾರೆ. 220 ಲೀಟರ್ನ ಬ್ಯಾರಲಿಗೆ 1 ಲೀಟರ್ನಷ್ಟು ಈ ಮೀನಿನ ಗೊಬ್ಬರ. ಅದರಿಂದ ಒಂದು ಗಿಡಕ್ಕೆ 4, ಅಂದರೆ ಒಂದು ಕಾಂಕ್ರೀಟ್ ಪೋಲ್ಗಳಿಗೆ 4 ಲೀಟರ್ನಷ್ಟು ಕೊಡ್ತಾ ಇದ್ದಾರೆ. ಸುಡೋಮೋನಸ್ ಅನ್ನು ಮಿಸ್ಟ್ ರೂಪದಲ್ಲಿ ಮೇಲಿನಿಂದ ಕೊಡ್ತಾರೆ. ಫಾಗರ್ ಸಿಸ್ಟಮ್ ಮುಖಾಂತರವಾಗಿ ನೀರು ಕೊಡುವಾಗ ಸುಡೋಮೋನಸ್ ಕೂಡ ವರ್ಷಕ್ಕೆ 2 ಬಾರಿ ಕೊಡ್ತಾರಂತೆ. ಮತ್ತೆ ಮಳೆಗಾಲ ಸಮಯದಲ್ಲಿ ರೋಗ ಬಾರದಂತೆ ಬೋರ್ಡೋ ಸ್ಪ್ರೇ ಕೂಡ ಮಾಡ್ತಾರೆ.
ಈ ಜಾಗದಲ್ಲಿ ಸಂಪೂರ್ಣವಾಗಿ ತೋಟಕ್ಕೆ ವೀಡ್ ಮ್ಯಾಟ್ ಹಾಕಿದ್ದಾರೆ. ಹಾಗಾಗಿ ಕಳೆ ನಿರ್ವಹಣೆ ತೊಂದರೆಯೇ ಇಲ್ಲ. ಮಳೆಗಾಲದಲ್ಲಿ ಮಳೆ ನೀರು ನಿಲ್ಲದಂತೆ ಬಸಿಗಾಲುವೆಯನ್ನು ಕೂಡ ಹಾಕಿದ್ದಾರೆ. ಪ್ರತಿ ವರ್ಷಕ್ಕೆ ಕೊಯ್ಲು, ಸ್ಪ್ರೇ, ಗೊಬ್ಬರ ಇತ್ಯಾದಿ ಖರ್ಚು ಅಂತ ಹೇಳಿಕೊಂಡು 5 ಲಕ್ಷ ಬೇಕಾಗ್ತದಂತೆ. ಸಾಧಾರಣ 60 ಲಕ್ಷದಷ್ಟು ಇವರಿಗೆ ಬಂಡವಾಳ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಕಾಂಕ್ರೀಟ್ ಕಂಬಗಳನ್ನು ನೋಡಿ ತುಂಬಾ ದಪ್ಪವೂ ಇದೆ, ಎತ್ತರವೂ ಇದೆ. ಅದನ್ನು ಸ್ವತಃ ತಯಾರಿಸಿ ಮಾಡಿದ್ದಾರೆ. ಒಂದು ಕಂಬಕ್ಕೆ 5,000ದಷ್ಟು ಅವರಿಗೆ ಕಂಬ ಮಾಡಲಿಕ್ಕೆ ಬೇಕಾಗಿದಂತೆ. ಮತ್ತೆ ಜಾಗದ ಬೇರೆ ಬೇರೆ ಖರ್ಚುಗಳು, ವೀಡ್ ಮ್ಯಾಟ್, ನೀರಾವರಿ ವ್ಯವಸ್ಥೆ ಎಲ್ಲದಕ್ಕೂ ಕೂಡ ಖರ್ಚಾಗಿ ಸಾಧಾರಣ ಆ 1 ಎಕರೆ ಪ್ರದೇಶದಲ್ಲಿ 60 ಲಕ್ಷದಷ್ಟು ಆಗಿದೆ ಅಂತೆ ಅವರಿಗೆ. ಒಂದು ಕಂಬದಲ್ಲಿ ಅಂದಾಜು 10 ಕೆಜಿಯಷ್ಟು ಒಣ ಕಾಳುಮೆಣಸು ಸಿಗ್ಬೋದು ಅಂತ ಹೇಳಿ ಅವರ ಅಂದಾಜು. ಈಗ ತೆಕ್ಕನ್ 2 ಕೂಡ ಬಂದಿದೆ, ಆದರೆ ಇದು ಸ್ವಲ್ಪ ಡಿಫ್ರೆಂಟ್. ಇದರ ಹಾಗೆ ಬಂಚ್ ಅಂತ ಹೇಳಿದ್ರೆ ಗೊಂಚಲು ರೂಪದಲ್ಲಿ ಇರುವುದಿಲ್ಲ, ಇದು ಸಿಂಗಲ್ ಗೆರೆ. ಆದರೆ ತುಂಬಾ ಉದ್ದ ಇದೆ, ನಮ್ಮ ಪಣಿಯೂರಿಗಿಂತಲೂ ಕೂಡ ಉದ್ದ ಬರ್ತಾ ಇದೆ. ಸಾಧಾರಣ ಒಂದು 32 ಸೆಂಟಿಮೀಟರ್ನಷ್ಟು ಒಂದೊಂದು ಗೆರೆ ಬರ್ತಾ ಇದೆ. ಒಳ್ಳೆಯ ಇಳುವರಿ ಕೂಡ ಇದೆ ಅಂತೆ. ನಾನು ನೋಡಿದ್ದೆ, ಒಳ್ಳೆಯ ಇಳುವರಿ ಇತ್ತು. ಇವರಲ್ಲಿ ಕಾಳುಮೆಣಸಿನ ಗಿಡಗಳ ನರ್ಸರಿ ಇದೆ. ತೆಕ್ಕನ್ 1 ಮತ್ತೆ ತೆಕ್ಕನ್ 2 ತಳಿಗಳ ಕಾಳುಮೆಣಸಿನ ಗಿಡಗಳನ್ನು ಮಾರಾಟ ಮಾಡ್ತಾರೆ. ಸರ್ಪಂಟೈನ್ ವಿಧಾನದಲ್ಲಿ ಇವರು ಗಿಡಗಳನ್ನು ಮಾಡುವಂಥದ್ದು. ಪೀಟರ್ಸ್ ಪೆಪ್ಪರ್ ಫಾರ್ಮ್ ಅಂತ ಹೇಳಿ ಇವರ ತೋಟದ ಹೆಸರು. ಪೀಟರ್ ಥೋಮಸ್ ಇಲ್ಲಿಯ ಕೃಷಿಕರು. ಅದಲ್ಲದೆ ರೆಜಿ ಥೋಮಸ್ ಅಂತ ಹೇಳಿ ಆ ತೋಟವನ್ನು ನೋಡಿಕೊಳ್ತಾ ಇದ್ದಾರೆ. ಈ ತೋಟ ನರ್ಸರಿ ಇರುವಂಥದ್ದು ಕೇರಳದ ಎರ್ನಾಕುಳಂ ಜಿಲ್ಲೆಯ ಕೊಚ್ಚಿಯ ಹತ್ರ ಕಿಳುಕ್ಕಂಬಲ್ ಅಂತ ಹೇಳುವ ಪ್ರದೇಶದಲ್ಲಿ. ಎರ್ನಾಕುಳಂ ಜಿಲ್ಲೆಯಿಂದ, ಎರ್ನಾಕುಳಂ ಪೇಟೆಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಪೀಟರ್ ಥೋಮಸ್ ಹಾಗೂ ಶ್ರೀ ರೆಜಿ ಥೋಮಸ್ ಅವರ ನಂಬರ್ ನಾನು ವಿಡಿಯೋದಲ್ಲಿ ಹಾಕ್ತೇನೆ. ನೀವೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಅವ್ರ ಹತ್ರ ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗ್ಬೋದು. ಗಿಡಗಳ ಬಗ್ಗೆ ಅಥವಾ ತಳಿಗಳ ಬಗ್ಗೆ ಏನಾದರೂ ಅವರ ಜಾಗಕ್ಕೆ ನೀವು ಹೋಗಬೇಕು ಅಂತಿದ್ರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ಭೇಟಿ ಕೊಡ್ಬೋದು. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.